ರಾಜಕೀಯ ನಾಯಕರ ಅನುಪಸ್ಥಿತಿಯಲ್ಲಿ ವೀರ ರಾಣಿ ಕಿತ್ತೂರು ಚೆನ್ನಮ್ಮನ ಜಯಂತ್ಯೋತ್ಸವ ಕಾರ್ಯಕ್ರಮ. ಗದಗ ಜಿಲ್ಲಾ ಆಡಳಿತ ಭವನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲೆಯ ರಾಜಕೀಯ ನಾಯಕರ ಅನುಪಸ್ಥಿತಿಯಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಜಯಂತ್ಯೋತ್ಸವ ನಡೆಸಲಾಯಿತು. ಈ ವೇಳೆ ಜಿಲ್ಲಾ ಅಧಿಕಾರಿಗಳು ಸಿಎನ್ ಶ್ರೀಧರ್ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ರೋಹನ್ ಜಗದೀಶ್, ನೌಕರರ ಸಂಘದ ಅಧ್ಯಕ್ಷರು ಬಸವರಾಜ್ ಬಳ್ಳಾರಿ, ಬಿಬಿ ಅಸೂಟಿ, ಇನ್ನು ಮುಂತಾದ ನಾಯಕರು, ಅಧಿಕಾರಿಗಳು ಚೆನ್ನಮ್ಮನ ಜಯಂತಿ ಮಾಡಿದರು. ಸ್ವತಂತ್ರ ಹೋರಾಟಗಾರ್ತಿ ಅಂತಹ ನಾರಿಯ ಜಯಂತಿಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ನಡೆಸಿಕೊಡಬೇಕಾಗಿತ್ತು ಎಂದು ಅಭಿಮಾನಿಗಳು ನೋವನ್ನು ಹಂಚಿಕೊಂಡರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, ಗದಗ.
ಅದಕ್ಕೆ ಯಾವ ಮಟ್ಟಕ್ಕೆ ಹೋರಾಡಬೇಕು ಅನ್ನೋದನ್ನ ಪ್ರತೀಕವಾಗಿ ತೋರಿಸಿದಂತರು. ಅದ್ರ ಜೊತೆಗೆ ಚೆನ್ನಮ್ಮ ನೆನೆಸ್ಕೊಂಡಾಗ ರಾಯಣ್ಣ ಮರೆಯಕ್ಕಾಗೋದಿಲ್ಲ. ಚೆನ್ನಮ್ಮಗೆ ದತ್ತು ಮಗನಾಗಿ ಏನು ಹೋರಾಡ್ತಾನೆ ಚೆನ್ನಮ್ಮಗೆ ಕಡೆಯವರೆಗೂ. ಚೆನ್ನಮ್ಮ ಮತ್ತೆ ರಾಯಣ್ಣನಿಗೆ ಸೋಲಿಗೆ ಕಾರಣ ನಮ್ಮ ಅವರೇ, ನಮ್ಮಲ್ಲಿರುವ ಸ್ವಾರ್ಥವೇ ಇದು. ಸ್ವಾಭಿಮಾನ ಮರೆತವ್ರ ನಾವು ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು? ಸ್ವಾಭಿಮಾನ ಕಳ್ಕೊಂಡಂತ ನಮ್ಮ ಸ್ವಾರ್ಥ ಜನ ಅವ್ರನ್ನ ಅಂತಪತನಕ್ಕೆ ತಗೊಂಡ್ತಾರೆ. ಆದ್ರೆ ಚೆನ್ನಮ್ಮ ಗಂಡ ಸತ್ತೋಗಿ ಮಗನ ನಡೆಸ್ಕೊಂಡು ರಾಜ್ಯಭಾರ ಮಾಡ್ಬೇಕಾದ್ರೆ ಬ್ರಿಟಿಷರನ್ನ ಸಾಕಷ್ಟು ಸಾರಿ ಸೋಲಿಸ್ತಾರೆ. ಆದ್ರೂ ಅಂತಿಮವಾಗಿ ಆಕೆನ ಬಲಿಪಶು ಮಾಡಿದವರು ನಿಮ್ಗೆಲ್ಲ ಗೊತ್ತೇ ಇದೆ. ಅವ್ನ ಹೆಸರು ವೆಂಕಣ್ಣನ ಏನೋ ಇದ್ದಾನ ಏನೋ ಇದು, ಅವ ಸಗಣಿ ಬೆಳೆಸ್ತಾನೆ ಮಧುಗುಂಡಲ್ಲಿ ಬೆಳೆಸಿ ಅವ್ರ ಯುದ್ಧದಲ್ಲಿ ಸೋಲಿಕೆ ಕಾರಣರಾಗ್ತಾನೆ. ಅಂದ್ರೆ ಮನೆ ಕಳ್ಳರು ಹಿಡಿಯೋದು ಎಷ್ಟು ಕಷ್ಟ ಅನ್ನೋದನ್ನ ತೋರಿಸ್ತದೆ. ಮನೆ ಕಳ್ಳರು ಇಲ್ಲ ಆಕೆ ಹಾಳಾಗ್ತದೆ, but against the British was a force to reckon. ಅವರು ಸಹ ಬೆದರಿ ಆಕೆಯನ್ನು ಕೊಂಡಾಡ್ತಾರೆ. ಆದ್ರೆ ನಮ್ಮಲ್ಲಿ ಇದ್ದವರು ನನ್ನ ಸ್ವಾರ್ಥ ಅನ್ನೋದನ್ನ ನೆನೆಸ್ಕೊಂಡು ಆಕೆಯನ್ನ ಬಲಿಪಶು ಮಾಡ್ತಾರೆ. ಆದ್ರೆ ಈಗ ನಾವೇನು ಕಾಣ್ಬೇಕಂತ ಹೇಳಿದ್ರೆ ನಾವು.